ಗುಣಿತಾಕ್ಷರಗಳು ಮೂರು. ಗುಣಿತಾಕ್ಷರಗಳು ಒಂದು ಮತ್ತು ಎರಡನ್ನು ಹಿಂದಿನ ತರಗತಿಯಲ್ಲಿ ಅಭ್ಯಾಸ ಮಾಡಿದ್ದೀವಿ. ಈಗ ನಾವು ಗುಣಿತಾಕ್ಷರಗಳು ಮೂರು ಕಡೆ ಹೋಗೋಣ. ಗುಣಿತಾಕ್ಷರ ಮೂರರಲ್ಲಿ ನಾವು ಏತ್ವ, ಏತ್ವ, ಐತ್ವ, ಎ ಎ ಐ, ಏತ್ವ, ಏತ್ವ, ಐತ್ವ. ಇಲ್ಲಿ ನಮಗೊಂದು ಸುಂದರವಾದ ಪ್ರಕೃತಿಯ ಚಿತ್ರವನ್ನು ಕೊಟ್ಟಿದ್ದಾರೆ. ಈ ಚಿತ್ರವನ್ನು ತೋರಿಸಿ ನಾವು ಪದವನ್ನು ಹೇಳಿಸ್ಬೇಕು. ಇದೇನು ಕಾಣ್ತಿದೆ? ಕೆರೆ ಕಾಣ್ತಿದೆ. ಸೊ ಇದು ಕೆರೆ. ಇಲ್ಲಿ ಮೇಕೆ, ಇಲ್ಲಿ ಸೈನಿಕ. ಇದು ಏತ್ವ, ಇದು ಏತ್ವ, ಇದು ಐತ್ವ. ಸೊ ಅದ್ರ ಬಗ್ಗೆ ಡೀಪಾಗಿ ನಾವು ತಿಳ್ಕೊಳ್ಳೋಣ. ಆ ಪಟ್ಟಿಯಲ್ಲಿ ಕೊಟ್ಟಿರುವ ಪದಗಳನ್ನು ಗುಂಡಾಗಿ ನಕಲು ಮಾಡಿಸಿ. ಇಲ್ಲಿ ಕೆರೆ ಅಂತ ಕೊಟ್ಟಿದ್ದಾರೆ, ಅದರ ಕೆಳಗಡೆ ಜಾಗವನ್ನು ಬಿಟ್ಟಿದ್ದಾರೆ. ಗೆಳೆಯ, ಚೆಲುವ, ಹೆಡೆ, ಇದರ ಕೆಳಗಡೆ ಜಾಗವನ್ನು ಬಿಟ್ಟಿದ್ದಾರೆ. ಇದ್ರ ಮಕ್ಕಳಿಗೆ ಏತ್ವ ಅಂದರೆ ಏನು ಅಂತ ನಾವು ತಿಳಿಸ್ಕೊಡ್ಬೇಕು. ಏತ್ವ ಅಂತ ಅಂದರೆ ಈ ರೀತಿ ಬರುತ್ತೆ, ಮೇಲೆ ಏತ್ವ ಕೊಡುವುದು. ಯಾವುದೇ ಒಂದು ಅಕ್ಷರಕ್ಕೆ ಏತ್ವ ಕೊಟ್ಟಾಗ ನಮಗೆ ಕೆ ಇದ್ದರೆ ಕಾ ಇದ್ದರೆ ಕೆ ಆಗುತ್ತೆ, ರಾ ಇದ್ದರೆ ರೇ ಆಗುತ್ತೆ, ಗೆ ಇದ್ದರೆ ಗ ಇದ್ದರೆ ಗೆ ಆಗುತ್ತೆ, ಳ ಇದ್ದರೆ ಲೆ ಆಗುತ್ತೆ. ಈ ರೀತಿ ಅಕ್ಷರವನ್ನು ಏತ್ವದ ಮೂಲಕ ಪದರಚನೆ ಮಾಡೋಕ್ಕೆ ತುಂಬ ಸುಲಭ ಆಗುತ್ತೆ. ನಾನಿಲ್ಲಿ ಬರಿತೀನಿ, ಮಕ್ಕಳಿಗೆ ಹೇಗೆ ಬರೆಸ್ಬೇಕು. ಈ ಎರಡು ಗೆರೆ ಇಲ್ಲಿ ಕೊಟ್ಟಿಲ್ಲ, ಆದ್ದರಿಂದ ನಾವು ಮಧ್ಯದಲ್ಲಿ ಗುಂಡಾಗಿ ಬರೆಸ್ಬೇಕಾಗುತ್ತೆ. ಕೆರೆ, ಗೆಳೆಯ, ಫೋಕಸ್ ಆಗ್ತಿಲ್ಲ ನೋಡಿ, ಈ ರೀತಿ ಗೆಳೆಯ, ಚೆಲುವ, ಹಾಗೆ ಹೆಡೆ. ಈಗ ನನ್ನ ಮಗನ ಹತ್ರ ಬರೆಸ್ತೀನಿ, ನೋಡ್ತಾ ಇರಿ. ಸೊರಬ್ಬ, ಹ್ಞೂ ಬರೀ ಈಗ. ಎಡೆ,
ಎಡೆ,
ಬೆಣೆ,
ಬೆಣೆ,
ತೆನೆ, ಕೆಮ್ಮಾಗ್ಬಿಟ್ಟಿದೆ ಗೈಸ್ ನನ್ನ ಮಗನಿಗೆ. ಸೊ ಕೆಮ್ಮಿಗೆ ಒಂದು ಮನೆ ಮದ್ದು ಹೇಳ್ತೀನಿ ಇದೇ ಗ್ಯಾಪಲ್ಲಿ. ಏನಿಲ್ಲ, ಒಂದು ಇಂಚು ಶುಂಠಿನ ನೆ ಸಾದು ಒಂದು ಇಂಚು ಶುಂಠಿನ ಬಿಸಿ ಮಾಡ್ಕೊಳ್ಳಿ. ಹಾಗೆ ಕಾಳು ಮೆಣಸನ್ನು ಒಂದು ನಾಲ್ಕು ಬಿಸಿ ಮಾಡ್ಕೊಳ್ಳಿ. ಅದ್ರ ಜೊತೆ ಲವಂಗನ ಬಿಸಿ ಮಾಡ್ಕೊಳ್ಳಿ. ಈ ಮೂರನ್ನು ಹಾಕಿ ಚೆನ್ನಾಗಿ ಕುಟ್ಟಿ ರಸಕ್ಕೆ, ಕುಟ್ಟಿ ತೆಗೆದ ರಸಕ್ಕೆ ಜೇನುತುಪ್ಪ ಮಿಕ್ಸ್ ಮಾಡಿ ಹಚ್ಚಿದ್ರೆ ಕೆಮ್ಮು ಬೇಗ ಕಮ್ಮಿ ಆಗುತ್ತೆ ಮಕ್ಕಳಿಗೆ. ನೋಡಿ ಒಂದು ಸಲ ಟ್ರೈ ಮಾಡಿ ಗೈಸ್. ಮರೆ, ಅದು ಮರ ಅಲ್ಲ, ಇದು ಮೆರೆ, ಬೆಲೆ,
ಬೆಲೆ,
ಹವೆ.
ಹವೆ.
ಸೌರಭ್, ನೀನು ಯಾವ standard?
First standard C section.
Six section. ಯಾವ ಸ್ಕೂಲ್?
ಅದು ಸಿಸ್ಟರ್ ವಿದ್ಯಾನಿಕೇತನ ಇಂಟರ್ನ್ಯಾಷನಲ್ ಸ್ಕೂಲ್.
ಹ್ಞೂ ಸರಿ. ಸೊ ಅಮ್ಮ ಹೇಳ್ಕೊಡೋದೆಲ್ಲ ಅರ್ಥ ಆಗುತ್ತೆ.
ಹಾಂ.
ಹ್ಞೂ ಇದೆಲ್ಲ ಯಾವುದು ಪಾಠಗಳಾಗಿಲ್ಲ ಗೈಸ್ ಇವನಿಗೆ, ನಿಮಗೋಸ್ಕರ ವೀಡಿಯೋಗೋಸ್ಕರ ಮಾಡ್ತಿದ್ದೀನಿ ಅಷ್ಟೆ. ಹ್ಞೂ ಈಗ ಏತ್ವ, ಏತ್ವನ ಬರೆದು ತೋರಿಸಿಗ. ಏತ್ವಾಗೆ ಬರೀ ಎತ್ ಏತ್ವ ಬರುತ್ತೆ, ಆದರೆ ಇದು ಏತ್ವಾಗೆ ಏತ್ವ ಮತ್ತು ದೀರ್ಘ ಬರುತ್ತೆ. ನೀವು ನೋಡ್ತಿರ್ಬೋದು, ಕೆ ಅಂದರೆ ಅದು ಏತ್ವ, ದೀರ್ಘನೂ ಕೊಟ್ಟಿದ್ದಾರೆ, ಇದು ಏತ್ವ. ಗೆರೆ ಅನ್ನೋಕ್ಕಾಗಲ್ಲ, ಸಾರಿ ಗೆರು ಅನ್ನೋಕ್ಕಾಗಲ್ಲ, ಗೇರು ಅಂತಲೇ ಹೇಳಬೇಕಾಗುತ್ತೆ. ಚೆಳು ಅಂತ ಹೇಳೋಕ್ಕಾಗಲ್ಲ, ಚೇಳು ಅಂತಲೇ ಹೇಳಬೇಕಾಗುತ್ತೆ. ಅದಕ್ಕೆ ದೀರ್ಘ ತುಂಬ ಸಹಾಯಕ. ಅದೇನದು ಒಂದೊಂದೇ ಅಕ್ಷರ ಬರೆಯೋದು, ಇಚ್ಛೆ ಆಯ್ತಲ್ವಾ, ದೀರ್ಘ ಕೊಡು.
ಹ್ಞೂ ಹ್ಞೂ
ಈಗ ಳು, ಅಕ್ಷರ ದುಂಡಾಗ್ತಿಲ್ಲ ಸ್ವರ, ಅಳ್ಸು ಅಳ್ಸು ನೀಟಾಗಿ ಬರಿ.
ಜೆ ಡ, ಜೆ ಹೆಂಗೆ? ಹ್ಞೂ ಗುಡ್. ಈಗ ಇದಾಯ್ತಲ್ವ, ಏತ್ವ ಸಾಕು. ಈಗ ಐತ್ವ. ಐತ್ವಾಗೆ ನಾವು ತ್ವ ಮತ್ತು ಕೈ ಎರಡೂ ಸೇರುತ್ತೆ. ನೋಡ್ತಿರ್ಬೋದು. ಐತ್ವ. ಐತ್ವ ಅಂತ ಅಂದರೆ ಏತ್ವ ಪ್ಲಸ್ ಐತ್ವ ಆಗುತ್ತೆ. ಏತ್ವ ಜೊತೆ ನಾವು ಐತ್ವನ ಸೇರಿಸ್ಬೇಕಾಗುತ್ತೆ. ಹ್ಞೂ ಕೊಡಿಲಿ ಸರ. ಈಗ ನೋಡಿ ಫ್ರೆಂಡ್ಸ್, ಈಗ ಐತ್ವ, ಇದು ಏತ್ವ ಅಂತೀವಿ ಅಲ್ವಾ? ಇದು ಏತ್ವ, ಇದು ಏತ್ವ. ಏತ್ವದ ಜೊತೆ ಇದು ಐತ್ವ, ಇದು ಐತ್ವ. ಏತ್ವದ ಜೊತೆ ಐತ್ವ ಸೇರಿದ್ರೆ ಈ ರೀತಿ ಕೈ. ಇದು ಕೆ ಅಂದರೆ ಕೇವಲ ಏತ್ವ, ಕೆ ಅಂದರೆ ಏತ್ವದ ಜೊತೆ ದೀರ್ಘ, ಕೈ ಅಂದರೆ ಏತ್ವದ ಜೊತೆ ಐತ್ವ ಅಷ್ಟೆ. ಕೈ. ಗೈರು, ಗೇರು ಅಂತ ಹೇಳೋಕ್ಕಾಗಲ್ಲ, ಗೈರು ಅಂತಲೇ ಹೇಳಬೇಕು. ಚೈನು, ಚೇನು ಅಂತ ಹೇಳೋಕ್ಕಾಗಲ್ಲ, ಚೈನು ಅಂತಲೇ ಹೇಳಬೇಕು. ಈ ರೀತಿ ಚೈನು. ಜೇಲು ಅಂತ ಹೇಳೋಕ್ಕಾಗುತ್ತಾ ನೋಡಿ, ಇಷ್ಟೇ ಬರೆಯೋಕ್ಕಾಗುತ್ತಾ? ಇಲ್ಲ, ಜೈ ಬರೀಲೇಬೇಕು ಈ ರೀತಿ ಗೈಸ್. ನೆಕ್ಸ್ಟು, ನೀಡಿರುವ ಪದಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಲು ಹೇಳಿ. ಇಲ್ಲಿ ಕೆಲವು ಪದಗಳನ್ನು ಕೊಟ್ಟಿದ್ದಾರೆ. ಈ ಪದಗಳು ಏತ್ವ, ಏತ್ವ, ಐತ್ವ ಗಳು ಸೇರಿರುತ್ತೆ. ಏತ್ವ, ಏತ್ವ, ಐತ್ವ ಈ ಮೂರು ಸೇರಿರುತ್ತೆ. ಆ ರೀತಿ ಪದಗಳನ್ನು ಮಿಕ್ಸ್ ಮಾಡಿ ಕೊಟ್ಟಿದ್ದಾರೆ. ಎಳೆ, ಸಾರಿ ಸೆಳೆ, ಸೇರು,
ಸೆಳೆ, ಸೇರು,
ಸೈನಿಕ,
ಸೈನಿಕ,
ಹೆರಳು, ಹೇಮ, ಹೈದ,
ಎರಡು, ಹೇಮ, ಐದ,
ಸೆಖೆ, ಹೊಗೆ, ಪೇಡ, ರಂಬೆ, ಐದು, ಭೈರವ, ಮೈಸೂರು, ಹೈದರ,
ಸೆಕೆ, ಹೊಗೆ, ಪೇಡ, ಬ್ರಂಬೆ, ಐದು, ಭೈರವ, ಮೈಸೂರು, ಐದರ.
ಲೈಲಾ, ವೈರಿ,
ಲೈಲ. ವೈರಿ.
ಶೈವ,
ಶೈವ.
ಬೈಗು.
ಬೈಗು.
ಈ ರೀತಿ ಪದಗಳು ಉಚ್ಚರಿಸೋಕ್ಕೆ ಕೊಟ್ಟಿದ್ದಾರೆ. ನೀಡಿರುವ ಪದಗಳನ್ನು ಗುಂಡಾಗಿ ಬರೆಯಲು ಹೇಳಿ. ಇಲ್ಲಿ ಕೆಲವು ಪದಗಳನ್ನು ಕೊಟ್ಟಿದ್ದಾರೆ. ಈ ಪದಗಳು ಏತ್ವ, ಏತ್ವ, ಐತ್ವಗಳಿಂದ ಕೂಡಿದೆ. ನೋಡಬೇಕು. ನೋಡಿ ಇಲ್ಲಿ ಕೆ ನೆ ಕೆನೆ, ಕೆ ಳು ಕೇಳು, ಕೈ ದು ಕೈದು, ಗೆ ಳೆಯ ಗೆಳೆಯ, ಗೆ ಟು ಗೇಟು. ನೋಡಿ, ಚೇಳು ಚೇಳು. ಈ ರೀತಿ ಎಲ್ಲ ಮಕ್ಕಳ ಹತ್ರ ಗುಂಡಾಗಿ ಬರೆಸ್ಬೇಕಾಗುತ್ತೆ. ಇದೇನಕ್ಕೆ ಎರಡು ಲೈನ್ ಕೊಟ್ಟಿದ್ದಾರೆ ಅಂದರೆ ಮಕ್ಕಳಿಗೆ ಹಾಗೆ ಬರೆಯೋಕ್ಕಾಗಲ್ಲ. ಅಂದರೆ ಈಗ ಈಗ ಪ್ಲೈನಲ್ಲಿ ಕೊಟ್ಟರೆ ನಮಗೆ ಮೇಕೆ ಮೇ ಹಿಂಗೆ ಬರೀತಾರೆ, ಕೆ ಹಿಂಗೆ ಮೇಲೂ ಹೋಗ್ಬೋದು ಕೆಳಗೂ ಬರ್ಬೋದು. ಅದಕ್ಕೆ ಇದು ಒಂದೇ ಲೈನಲ್ಲಿ ಬರೀಲಿಕ್ಕೇ ಕಾಪಿ ರೈಟಿಂಗ್ ಮಾಡಿರೋದು, ದುಂಡಾಗಿ ಕಲೀಲಿಕ್ಕೆ. ಕೊಟ್ಟಿರುವ ವಾಕ್ಯಗಳನ್ನು ಓದಿಸಿ ಬರೆಯಿಸಿ. ಏಳು ಸೌರಭಿಗ, ಕೆರೆಯ ಏರಿಯ ಮೇಲೆ ಮೇಕೆ ಇದೆ. ಕೆರೆಯ ಏರಿಯ ಮೇಲೆ ಮೇಕೆ ಇದೆ ಅಂದರೆ ಏನರ್ಥ?
ಕೆರೆಯ ಏರಿಯ ಮೇಲೆ ಮೇಕೆ ಇದೆ.
ಕೆರೆ ಇರುತ್ತೆ ಕೆಳಗಡೆ, ಹ್ಞೂ ಅದರ ದಡ
ಕೆ- ಕೆರೆ- ಅದ್ರ ದಡ.
ಅದರ ದಡನೇ ಏರಿ.
ತಿ
ಆ ಏರಿಯ ಮೇಲೆ ಏನಿದೆ? ಮೇಕೆ, ಮೇಕೆ ಇದೆ.
ಮೇಕೆ. ಮೇಕೆ.
ಹ್ಞೂ ಸೈನಿಕರು ದೇಶದ ಗಡಿ ಕಾಯುವರು ಅಂದರೆ
ಅವರು ಊರು
ದೇಶದ ರಕ್ಷಣೆ ಮಾಡೋಕ್ಕೆ ಅವರು ಗಡಿಯನ್ನು ಕಾಯ್ತಾರೆ.
ತಾರೆ.
ನೀರಿಗೆ ನೈದಿಲೆ ಶೃಂಗಾರ.
ಹ್ಮ್, ನೀರಿಗೆ ರೈತಿನೇ ಶೃಂಗಾರ.
ನೀರಿಗೆ ಶೃಂಗಾರ. ಸೊ ಈ ರೀತಿ ಇದೆ ಗೈಸ್. ನೆಕ್ಸ್ಟು ನಾವು ಗುಣಿತಾಕ್ಷರಗಳು ನಾಲ್ಕಕ್ಕೆ ಹೋಗೋಣ. ನಾಳೆ ಗುಣಿತಾಕ್ಷರ ನಾಲ್ಕು ಅಭ್ಯಾಸ ಮಾಡೋಣ. ಇವತ್ತು ಗುಣಿತಾಕ್ಷರ ಮೂರನ್ನು ಅಭ್ಯಾಸ ಮಾಡಾಗಿದೆ ನಾವು. Thank you friends, please subscribe.